ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಲತಾ ಜನಾರ್ದನ್ ಕಿಚನ್ ವ್ಲಾಗ್ಗೆ ಸ್ವಾಗತ ನಿಮಗೆ. ನಾನಿವತ್ತು ಹೊಲದ ಸೊಪ್ಪಿನ ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಈ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವತ್ತಿನ ರೆಸಿಪಿಲಿ ಈ ವಿಡಿಯೋನ ಪೂರ್ತಿ ನೋಡಿ. ನೋಡಿ, ನಾನು ಹೊಲದಲ್ಲಿ ಬಿಟ್ಟಿರೋ ಸೊಪ್ಪನ್ನು ತೊಗೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಹೊಲದಲ್ಲಿ ಬಿಟ್ಟಿರುತ್ತಲ್ಲ, ಈ ಮಳೆಗಾಲದಲ್ಲಿ ಸೊಪ್ಪು ಬರುತ್ತೆ ಹೊಲದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಆ ಸೊಪ್ಪನ್ನು ಹಾಕಿ ಇವತ್ತು ನಾನು ಬಸ್ಸಾರು ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಮಾಡ್ತಾರಲ್ಲ ಆ ಥರ ಬಸ್ಸಾರನ್ನು ಮಾಡ್ತಾ ಇದ್ದೀನಿ. ಈಗ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ, ಹೊಲದ ಸೊಪ್ಪು ಮತ್ತು ಹುರುಳಿಕಾಳು ಮತ್ತು ಕಡಲೆಕಾಳನ್ನು ಮೊಳಕೆ ಕಟ್ಟಿದ್ದೆ. ಮೊಳಕೆ ಕಟ್ಟಿದ ಕಾಳನ್ನು ತೊಗೊಂಡಿದ್ದೀನಿ ಇಲ್ಲಿ. ಬಸ್ಸಾರಿಗೆ ಕುಕ್ಕರ್ಗೀಗ ಕಡಲೆಕಾಳು ಮತ್ತು ಹುರುಳಿಕಾಳನ್ನು ಹಾಕಿದ್ದೀನಿ. ಬೇಯೋದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣ. ಕಾಳು ನೆನೆಯುವಷ್ಟು ನೀರನ್ನು ಹಾಕೋಬೇಕು. ಈಗ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದೀನಿ ಕಾಳನ್ನು. ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ ಕುಕ್ಕರ್. ಈಗ ನೋಡಿ, ನಾನು ಗ್ಯಾಸ್ ಆನ್ ಮಾಡಿದ್ದೀನಿ. ಈ ರೀತಿ ಪ್ಲೇಟ್ ಇಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಟೊಮೊಟೊನ ಹುರ್ಕೋತಾ ಇದ್ದೀನಿ. ಬಸ್ಸಾರು ಮಾಡಬೇಕಾದ್ರೆ ಅಜ್ಜಿ ಅಮ್ಮ ಎಲ್ಲ ಇದೇ ಥರ ಮಾಡ್ತಾಯಿದ್ರು. ಫಸ್ಟೆಲ್ಲ ಕೆಂಡದಲ್ಲಿ ಹುರಿತಾ ಇದ್ವಿ. ಈಗ ಒಲೆ ಇರೋದಿಲ್ಲ ಅಲ್ವಾ, ಅದಕ್ಕೆ ಗ್ಯಾಸಲ್ಲೇ ಈ ರೀತಿ ಸುಟ್ಕೋತಾ ಇದ್ದೀನಿ. ಸುಟ್ಕೊಂಡು ಬಸ್ಸಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಸುಟ್ಕೊಂಡು ನೋಡಿ, ಈ ರೀತಿ ಹುರ್ಕೋಬೇಕು ಚೆನ್ನಾಗಿ. ನೋಡಿ, ಬೆಳ್ಳುಳ್ಳಿ ಆಗಿದೆ. ಈಗ ಇದನ್ನು ಸಿಪ್ಪೆ ಸುಲ್ಕೋಬೇಕು. ಟೊಮೊಟೊ ಕೂಡ ಆಗಿದೆ. ನೋಡಿ, ಈಗ ಈರುಳ್ಳಿ ಕೂಡ ಆಗಿದೆ, ಸುಟ್ಟಾಗಿದೆ. ಈ ರೀತಿ ಚೆನ್ನಾಗಿ ನೋಡಿ, ಈ ರೀತಿ ಹುರ್ಕೋಬೇಕು. ನಂತರ ನಾವು ಇದನ್ನು ಸಿಪ್ಪೆ ತಕ್ಕೋಬೇಕು. ಗ್ಯಾಸ್ ಆಫ್ ಮಾಡ್ತೀನಿ. ಮತ್ತು ನಾನಿಲ್ಲಿ ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಮೆಣಸು ಮತ್ತು ಒಂದು ಅರ್ಧ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ಈಗ ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ ಹುರಿಯೋದಕ್ಕೆ. ಮೆಣಸು, ಮೆಂತ್ಯ, ಜೀರಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ತೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತಲೆನೋವು ಕೂಡ ಬರೋದಿಲ್ಲ ಅಂತಾರೆ. ನಾವು ಎಷ್ಟು ಯೂಸ್ ಮಾಡ್ತೀವೋ ಕರ್ಬೇವಿನ ಸೊಪ್ಪು ಅಷ್ಟೇ ಒಳ್ಳೆಯದು.
ಈ ರೀತಿ ಹುರ್ಕೊಳ್ಳೋಣ. ಸ್ವಲ್ಪ ಸ್ಮೆಲ್ ಗೊತ್ತಾಗುತ್ತೆ. ಜೀರಿಗೆ ಮೆಣಸು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿದ್ರೆ ಗಮ್ಮ ಅನ್ನುತ್ತೆ, ಆವಾಗ ಇಳಿಸ್ಬಿಡೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಬಸ್ಸಾರು. ಅಜ್ಜಿ ಅಮ್ಮ ಎಲ್ಲ ಮಾಡ್ತಾಯಿದ್ರು ಇದೇ ಥರ. ಫಸ್ಟು ಒಲೆ ಇರ್ತಿತ್ತಲ್ವ, ಆವಾಗ ಮಾಡ್ತಾಯಿದ್ರು. ನಮ್ಮ ಅಜ್ಜಿ ಕಾಲದಲ್ಲಿ ಬಸ್ಸಾರು ಇದೇ ಥರ ಮಾಡ್ತಾಯಿದ್ರು ಅಜ್ಜಿ, ಅಮ್ಮ ಕೂಡ ಮಾಡಿದ್ದಾರೆ. ಬಟ್ ಇವಾಗೆಲ್ಲ ನಾವು ಗ್ಯಾಸ್ ಯೂಸ್ ಮಾಡೋದ್ರಿಂದ ಹುರ್ಕೊಳ್ಳೋಕ್ಕಾಗಲ್ಲ ಅಷ್ಟೇ. ಇವಾಗ ನಾನು ತೋರಿಸಿದ್ನಲ್ಲ, ಪ್ಲೇಟ್ ಇಟ್ಬಿಟ್ಟು ಈರುಳ್ಳಿ ಎಲ್ಲ ಹುರ್ಕೋಬೋದು. ನೋಡಿ ಈಗ ಆಗಿದೆ, ಜೀರಿಗೆ ಮೆಣಸೆಲ್ಲ ಹುರಿದಾಗಿದೆ. ನೋಡಿ ಈಗ ನಾನು ಸಿಪ್ಪೆ ಎಲ್ಲ ಸುಲಿದು ನೀರಲ್ಲಿ ನೀಟಾಗಿ ತೊಳ್ಕೊಂಡು ತೊಳೆದಿದ್ದೀನಿ. ನೋಡಿ ಈ ರೀತಿ ಸುಟ್ಟಿರೋ ಸಿಪ್ಪೆ ಎಲ್ಲ ತೆಗೆದ್ಬಿಡ್ಬೇಕು. ತೆಗೆದ್ಬಿಟ್ಟು ಆಮೇಲೆ ತೊಳೆದ್ಬಿಟ್ಟು ನೀಟಾಗಿ ಹಾಕಬೇಕು ಮಸಾಲೆ ರುಬ್ಬೋದಕ್ಕೆ. ಮಸಾಲೆ ಗ್ರೈಂಡ್ ಮಾಡೋದಕ್ಕೆಲ್ಲ ಹಾಕಿದ್ದೀನಿ, ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ. ಮತ್ತು ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ಗ್ರೈಂಡ್ ಮಾಡೋದಕ್ಕೆ. ಒಂದೆರಡು ಸ್ಪೂನಷ್ಟು ಕಾಯಿ ತುರಿ, ಮತ್ತು ಒಂದೆರಡು ಸ್ಪೂನ್ ಖಾರಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಕೂಡ ಹಾಗೆ ಹುರ್ಕೋಬೋದು, ಇಲ್ಲ ಅಂದರೆ ಬರೀ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಈಗ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಈಗ ಕಾಳು ಬೆಂದಿದೆ. ನಾನೊಂದು ಮೂರು ವಿಷಲ್ ಒಡಿಸಿದ್ದೀನಿ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸೊಪ್ಪು ಹಾಕೋಣ ಬೇಯೋದಿಕ್ಕೆ. ನೀಟಾಗಿ ತೊಳೆದು ಸೊಪ್ಪನ್ನು ಹಾಕಿದ್ದೀನಿ. ಈಗ ರುಚಿಗೆ ಉಪ್ಪನ್ನು ಹಾಕೋಣ. ವಿಷಲ್ ಕೂಗ್ಸೋದೇನು ಬೇಡ, ಹಾಗೆ ಬೇಯುತ್ತೆ ಸೊಪ್ಪು. ಬೇಕಂದರೆ ನೀರು ಆ್ಯಡ್ ಮಾಡ್ಬೋದು. ಕಟ್ಟಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕಿ ನಾನೀಗ ಹಾಗೆ ಬೇಯಿಸ್ತಾ ಇದ್ದೀನಿ, ವಿಷಲ್ ಕೂಗ್ಸಲ್ಲ. ಈಗ ನೋಡಿ ಸೊಪ್ಪು ಕಾಳು ಎಲ್ಲ ಬೆಂದಿದೆ. ಈಗ ನಾನು ಇದನ್ನು ಸಪ್ರೇಟ್ ಮಾಡ್ಕೋತೀನಿ, ಸೊಪ್ಪು ಮತ್ತು ಕಾಳನ್ನು. ತುಂಬ ಬಿಸಿ ಇರೋದ್ರಿಂದ ಕಾಣಿಸ್ತಾ ಇಲ್ಲ. ನೋಡಿ ಬೆಂದಿದೆ ಈಗ. ನೋಡಿ ಸೊಪ್ಪು ಮತ್ತು ಕಟ್ಟನ್ನು ಸಪ್ರೇಟ್ ಮಾಡಿದ್ದೀನಿ. ಸೊಪ್ಪು ಸ್ವಲ್ಪ ರುಬ್ಬಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಮಸಾಲೆ ರುಬ್ತಿದ್ದೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಇಷ್ಟು ಕಾಳನ್ನು ರುಬ್ಕೊಳ್ಳೋಣ. ಅರ್ಧ ಮಸಾಲೆ ಗ್ರೈಂಡ್ ಮಾಡಿದ್ದೀನಿ. ಈಗ ಸ್ವಲ್ಪ ಸೊಪ್ಪು ಕಾಳು ಮತ್ತು ಸೊಪ್ಪು ರುಬ್ಕೋತೀನಿ ನಾನು. ನೋಡಿ ಈಗ ಪೂರ್ತಿ ಗ್ರೈಂಡ್ ಆಗಿದೆ. ಈಗ ನಾನು ಒಂದು ತಪ್ಪಲೆಗೆ ಹಾಕೋತಾ ಇದ್ದೀನಿ ಮಸಾಲೆ ರುಬ್ಬಿರೋದನ್ನ. ಕಟ್ಟು ಕೂಡ ಮಿಕ್ಸ್ ಮಾಡ್ಕೋತೀನಿ ಈಗ ನಾನು. ಇದಕ್ಕೆ ಪೂರ್ತಿ ಕಟ್ಟೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ತೀನಿ. ಗ್ಯಾಸ್ ಆನ್ ಮಾಡೋಣ. ಸಾರು ಈಗ ಕುದಿಯೋದಕ್ಕೆ ಇಟ್ಟಿದ್ದೀನಿ.
ಈ ರೀತಿ ಮಸಾಲೆ ರುಬ್ಬಿರೋ ಮಸಾಲೆ ಮತ್ತು ಕಟ್ಟೆರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ ನಾನು ಒಗ್ಗರಣೆ ಹಾಕೋತೀನಿ ಸಾಂಬಾರಿಗೆ. ಗ್ಯಾಸ್ ಆನ್ ಮಾಡಿ ಪ್ಯಾನ್ ಇಟ್ಟಿದ್ದೀನಿ. ಕುಕ್ಕಿಂಗ್ ಆಯಿಲನ್ನು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಈಗ ಆಯಿಲ್ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ ಸಾಂಬಾರಿಗೆ. ಈಗ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಒಗ್ಗರಣೆ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಸಾರು ಪಕ್ಕದಲ್ಲಿ ಕುದೀತಾ ಇದೆ. ಒಂದು ಕುದಿ ಬಂದರೆ ಸಾಕು, ನಮ್ಮ ಹೊಲದ ಸೊಪ್ಪಿನ ಬ ಬಸ್ಸಾರು ರೆಡಿ ಆಗುತ್ತೆ. ಅಂದರೆ ಅಜ್ಜಿ ಅಮ್ಮನ ಅಜ್ಜಿ ಕಾಲದ ಬಸ್ಸಾರು, ರುಚಿಯಾದ ಬಸ್ಸಾರು ರೆಡಿ ಆಗುತ್ತೆ. ಈಗ ಇದಕ್ಕೆ ಬಿಸಿ ಬಿಸಿ ಅನ್ನ ಮುದ್ದೆ ಇದ್ದರೆ ಸೂಪರಾಗಿರುತ್ತೆ. ನೋಡಿ, ಸಾರು ಕುದೀತಾ ಇದೆ. ಸಾರು ರೆಡಿ ಆಯ್ತು. ಈಗ ಬಸ್ಸಾರು ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ನಾನೀಗ ಬಾಣಲೆ ಇಟ್ಟಿದ್ದೀನಿ, ಕುಕ್ಕಿಂಗ್ ಆಯಿಲ್ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಮತ್ತು ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ ಒಗ್ಗರಣೆಗೆ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸೊಪ್ಪಾಗಿರೋದ್ರಿಂದ ಒಣಮೆಣ್ಸಿನ್ಕಾಯಿ ಆದರೆ ತೆಗೆದು ಎಸಿಬೋದು, ಖಾರ ಆಗುತ್ತೆ, ಇಲ್ಲಾಂದರೆ ಬಾಯಿಗೆ ಸಿಗುತ್ತೆ ಹಸಿಮೆಣ್ಸಿನ್ಕಾಯಿ. ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕೋದೇ ತುಂಬ ಒಳ್ಳೆಯದು ಸೊಪ್ಪಿನ ಬಸ್ಸಾರಿಗೆ. ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ. ಈಗ ಈರುಳ್ಳಿ ಫ್ರೈ ಆಗಿದೆ. ನಾನೀಗ ಇದಕ್ಕೆ ಸೊಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಸೊಪ್ಪು ಹಾಕಿದ್ದೀನಿ. ಈಗ ಕಾಯಿ ತುರಿ ಹಾಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಐದು ನಿಮಿಷ. ಬಸ್ಸಾರು ಸೊಪ್ಪು ಎಲ್ಲ ರೆಡಿ ಆಯ್ತು. ಈಗ ನೋಡಿ, ಸೊಪ್ಪು ಕೂಡ ರೆಡಿ ಆಯ್ತು ನಮ್ಮದು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ರುಚಿಯಾಗಿರುತ್ತೆ ಬಸ್ಸಾರು ಮತ್ತು ಸೊಪ್ಪು ಮುದ್ದೆ.